ನಮಸ್ಕಾರ ಸ್ನೇಹಿತರೆ, ನನ್ನೆಲ್ಲ ಕನ್ನಡಿಗರಿಗೆ ಈ ನಿಮ್ಮ ಕನ್ನಡಿಗ ಮಾಡುವಂಥ ನಮಸ್ಕಾರಗಳು. ನಾನು ಇವತ್ತು ನಿಮ್ಮನ್ನು ಕರ್ಕೊಂಡು ಬಂದಿದ್ದೀನಿ ಒಂದು ಐತಿಹಾಸಿಕ ಸ್ಥಳವಾದಂಥ ಒಂದು ಕೋಟೆಗೆ ನಿಮ್ಮನ್ನು ಕರ್ಕೊಂಡು ಬಂದಿದ್ದೀನಿ. ಅದು ಯಾವುದಪ್ಪ ಅಂದರೆ ಕುಂದಾಣ ಬೆಟ್ಟ ಅಂತ ಹೇಳಿ. ಇಲ್ಲಿ ಕೋಟೆಯನ್ನು ಕೆಂಪೇಗೌಡರು ಕಟ್ಟಿಸಿದ್ರು ಅಂತ ಹೇಳ್ತಾರೆ. ಆ ಬೆಟ್ಟ ಹೇಗಿದೆ, ಅಲ್ಲಿನ ಕೋಟೆ ಯಾವ ರೀತಿ ಇದೆ, ಅಲ್ಲಿ ಮತ್ತೆ ಅಲ್ಲಿ ದೇವಸ್ಥಾನಗಳಿದ್ದಾವೆ ಎರಡು ಅಂತ ಹೇಳಿದ್ದಾರೆ. ಆ ದೇವಸ್ಥಾನಗಳು ಹೇಗಿದ್ದಾವೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಮೇಲ್ಗಡೆ ಹೋಗೋಣ. ನಾವು ಸ್ವಂತ ವೆಹಿಕಲ್ ತಗೊಂಡು ಬಂದರೆ ಡೈರೆಕ್ಟಾಗಿ ಬೆಟ್ಟದ ಮೇಲಕ್ಕೆ ಬರ್ಬೋದು. ನಾವು ಗಾಡಿ ತಗೊಂಡು ಬೆಟ್ಟದ ಮೇಲ್ಗಡೆನೇ ಒಂದು ಟಾರ್ ರೋಡನ್ನು ಮಾಡಿದ್ದಾರೆ. ಹಾಗೆ ಇಲ್ಲಿನ ಒಂದು ಇನ್ಫಾರ್ಮೇಷನ್ನ ಒಂದು ಬೋರ್ಡ್ ಹಾಕಿದ್ದಾರೆ ನಮ್ಮ ಕರ್ನಾಟಕ ಸರ್ಕಾರದಿಂದ. ನೋಡ್ಬೋದು ನೀವು ಬೋರ್ಡು, ಇದರಲ್ಲಿ ಎಲ್ಲ ಇನ್ಫಾರ್ಮೇಷನ್ ಹಾಕಿದ್ದಾರೆ. ಹಾಗೆ ನಾವು ಎಂಟ್ರಿ ತಗೊಂಡ್ರೆ ಇಲ್ಲಿ ಎಂಟ್ರೆನ್ಸಲ್ಲೇ ಒಂದು ಬೃಹತ್ತಾದ ಬಂಡೆ ಮೇಲೆ ಒಂದು ಆಂಜನೇಯನ ವಿಗ್ರಹವನ್ನು ಪೇಂಟಿಂಗ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಪೇಂಟಿಂಗು, ನೋಡ್ಬೋದು. ಇದೆ ನೋಡಿ ಮೇಲ್ಗಡೆ ಹೋಗುವಂಥ ಮೆಟ್ಲುಗಳು ಸಹ ಚೆನ್ನಾಗಿದ್ದಾವೆ. ಆ ಕಡೆ ಈ ಕಡೆ ಕಂಬಿಗಳನ್ನ ಹಾಕಿದ್ದಾರೆ. ಮೆಟ್ಟಿಲುಗಳಿಗೂ ಪೇಂಟಿಂಗ್ ಮಾಡಿ ತುಂಬ ಚೆನ್ನಾಗಿದೆ. ಹಾಗೆ ಇಲ್ಲಿ ಕಟ್ಟಿಸಿರುವಂತಹ ದೇವಸ್ಥಾನ ಬಂದು ದೇವನಹಳ್ಳಿ ಪಾಳೆಗಾರರ ಒಂದು ಆಳ್ವಿಕೆಯ ಸಂದರ್ಭದಲ್ಲಿ ಕಟ್ಟಿಸಿರುವಂಥ ದೇವಸ್ಥಾನಗಳನ್ನು ನಾವು ಮೇಲ್ಗಡೆ ನೋಡ್ಬೋದು. ಹಾಗೆ ನೋಡ್ತಾ ಇದ್ದೀರ ನೀವು ಕೋಟೆಯ ಅವಶೇಷವನ್ನು ನಾವು ನೋಡ್ಬೋದು. ಹಾಗೆ ಇಲ್ಲೇ ಪಕ್ಕದಲ್ಲಿ ಒಂದು ಮೆಟ್ಟಿಲುಗಳನ್ನ ನೋಡ್ಬೋದು, ಅಲ್ಲೇ ಹೋಗ್ಬೇಕು. ಬನ್ನಿ ಹೋಗೋಣ ಒಳಗಡೆ. ನಾವು ಎಂಟ್ರಿ ತಗೊಂಡು ಬಂದರೆ ಇಲ್ಲಿ ಮೊದಲನೇ ಒಂದು ಕೋಟೆ ಬಾಗಿಲು ಸಿಗುತ್ತೆ, ನೋಡ್ಬೋದು. ಇಲ್ಲಿ ಕೋಟೆ ಬಾಗಿಲಿನ ಮೇಲೆ ಒಂದು ಶ್ರೀದೇವಿ ಭೂದೇವಿ ಸಮೇತ ಚೆನ್ನಕೇಶವ ಸ್ವಾಮಿ ದೇವಾಲಯ ಅಂತ ಬರ್ತಿದ್ದಾರೆ. ಇಲ್ಲಿ ಒಳಗಡೆ ಇದಾವೆ ದೇವಸ್ಥಾನ, ತೋರಿಸ್ತೀನಿ ಅದು ಕೂಡ. ಹಾಗೆ ನೋಡ್ಬೋದು ಒಳಗಡೆಯಿಂದ ಯಾವ ಥರ ಕಾಣಿಸುತ್ತೆ ಇದು ಎಂಟ್ರೆನ್ಸ್ ಅಂತ. ಇದು ಒಂದು ಮಂಟಪ ರೀತಿ ಇದೆ.
ಹಾಗೆ ಮೇಲ್ಗಡೆ ಬಂದರೆ ನೋಡ್ಬೋದು, ಒಂದು ವ್ಯೂ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ಒಂದು ಸಮತಟ್ಟಾದ ಒಂದು ಜಾಗದಲ್ಲಿ ಕೋಟೆಯನ್ನು ಕಟ್ಟಿದ್ದಾರೆ. ಈ ಕೋಟೆಯನ್ನು ಕೆಂಪೇಗೌಡರ ಒಂದು ಆಳ್ವಿಕೆಯ ಸಂದರ್ಭದಲ್ಲಿ ಮಿಲ್ಟ್ರಿ ಬೇಸ್ ಮಾಡಿಕೊಂಡು ಇಲ್ಲಿ ಕೋಟೆಯನ್ನು ಕಟ್ಟಿದ್ರು ಅಂತ ಹೇಳ್ತಾರೆ. ಇಲ್ಲೊಂದು ಒಳಕಲ್ಲನ್ನು ನಾವು ನೋಡ್ಬೋದು. ಇದನ್ನು ಯಾವ ಕಾಲದಲ್ಲಿ ಬಳಸ್ತಾ ಇದ್ರು ಅಂತ ಗೊತ್ತಿಲ್ಲ. ಹಾಗೆ ಒಂದು ಕೋಟೆಯ ಅಂಚಿನಲ್ಲಿ ಈ ಥರ ಕಂಬಿಗಳನ್ನ ಹಾಕಿದ್ದಾರೆ, ನೋಡ್ಬೋದು ನೀವು. ಸುತ್ತಲೂ ಕೂಡ ಈ ಥರ ಕಂಬಿಗಳನ್ನು ಹಾಕಿದ್ದಾರೆ, ಸೇಫ್ಟಿಗೋಸ್ಕರ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಅಲ್ಲಿ ನೋಡ್ತಾ ಇದ್ದೀರಲ್ಲ, ಅದೇ ದೇವಸ್ಥಾನಗಳು ಎರಡು. ಅಲ್ಲಿಗೆ ಹೋಗೋಣ. ಅದಕ್ಕೂ ಮುಂಚೆ ನೋಡ್ಬೋದು ನೀವು ಇಲ್ಲಿಂದ ವ್ಯೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇಲ್ಲಿ ಬಂದರೆ ಒಂದು ಹಳೆಯದಾದಂಥ ಒಂದು ಕಂಬವನ್ನು ನಾವು ನೋಡ್ಬೋದು. ಇದರಲ್ಲಿ ಒಂದು ಚಿತ್ರವನ್ನು ಕೆತ್ತಿದ್ದಾರೆ, ಕಟ್ಟಾಗಿ ಬಿದ್ದಿದ್ದಾವೆ ಅಲ್ಲೊಂದಲ್ಲೊಂದು. ಹಾಗೆ ಅಲ್ಲೊಂದು ಗರುಡಗಂಬವನ್ನು ಇಟ್ಟಿದ್ದಾರೆ, ಅದನ್ನು ನೋಡೋಣ ಬನ್ನಿ. ನೋಡ್ಬೋದು ನೀವು ಈಗ ಒಂದು ಗರುಡಗಂಬವನ್ನು. ಹಳೆಯದಾದಂಥ ಒಂದು ಕಂಬ ಇದು. ಇದನ್ನು ಬಂಡೆ ಮೇಲೆ ಇಟ್ಟಿದ್ದಾರೆ, ಯಾವುದೇ ಸಪೋರ್ಟ್ ಇಲ್ಲ ಇದಕ್ಕೆ, ಒಳಗಡೆ ಊಣಿಲ್ಲ. ಅಂದರೆ ಇದು ದೇವಸ್ಥಾನದ ಮುಂದೆ ಇರಬೇಕು, ಬಟ್ಟು ಹಿಂದ್ಗಡೆ ಯಾಕೆ ಇಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ನಿಮಗೇನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ನೋಡ್ಬೋದು ಅಲ್ಲಿ ದೇವಸ್ಥಾನ ಇದೆ, ಆದರೆ ಹಿಂದ್ಗಡೆ ಇಟ್ಟಿದ್ದಾರೆ ಇದು ಕಂಬ. ಹಾಗೆ ಇಲ್ಲಿ ಕೋಟೆಯ ಅವಶೇಷಗಳನ್ನ ನೋಡ್ಬೋದು, ಎಲ್ಲ ಬಿದ್ದೋಗಿದೆ. ನೋಡ್ತಾ ಇದ್ದೀರಾ ನೀವು ಈಗ. ಇದನ್ನ ಯಾವುದೇ ರೀತಿ ಮೇಂಟೈನ್ ಮಾಡಿಲ್ಲ ಸರ್ಕಾರ. ಹಾಗೆ ಬನ್ನಿ ದೇವಸ್ಥಾನದ ಹತ್ರ ಹೋಗೋಣ. ಇಲ್ಲಿ ದೇವಸ್ಥಾನದ ಮುಂದೆ ಒಂದು ಕಲ್ಯಾಣಿ ನೋಡ್ಬೋದು ನಾವು. ನೋಡ್ತಾ ಇದ್ದೀರಾ ನೀವು ಕಲ್ಯಾಣಿ ಒಂದು ದೇವಸ್ಥಾನದ ಮುಂದೆ ಈ ಕಲ್ಯಾಣಿ ಇದೆ.
ಹಾಗೆ ಇಲ್ಲಿ ಒಂದು ಆಂಜನೇಯನ ಇಟ್ಟಿದ್ದಾರೆ, ಮೂರ್ತಿಯನ್ನು ಕೆತ್ತಿ, ಚಿಕ್ಕದಾದ ಒಂದು ಮೂರ್ತಿ ಕೆತ್ತಿಟ್ಟಿದ್ದಾರೆ, ನೋಡ್ಬೋದು. ಇದು ಒಂದು ಹಳೆಯ ದೇವಸ್ಥಾನ. ಇದು ದೇವನಹಳ್ಳಿ ಪಾಳೆಗಾರರ ಒಂದು ಕಾಲದಲ್ಲಿ ಕಟ್ಟಿದೆ ಅಂತ ಹೇಳ್ತಾರೆ. ಹಾಗೆ ಈ ಕಲ್ಯಾಣಿ ವಿಷಯಕ್ಕೆ ಬಂದರೆ, ಇಲ್ಲಿ ಏನು ನೋಡ್ತಾ ಇದ್ದೀರಾ ನೀವು ಈಗ, ಇಲ್ಲಿಂದನೇ ನೀರು ಉಕ್ತವೆ ಅಂತ ಹೇಳ್ತಾರೆ. ನೋಡ್ಬೋದು ನೀವು, ಅಲ್ಲಿ ಸಣ್ಣ ಸಣ್ಣದಾಗಿ ಜಿನುಗ್ತಾ ಇದ್ದಾವೆ ನೀರು. ಇಲ್ಲಿ ಶೇಖರಣೆ ಆದ ನೀರು ಮತ್ತೆ ನೆಕ್ಸ್ಟು ಈ ಕಡೆ ಪಕ್ಕದಲ್ಲಿ ಬರುತ್ತೆ. ಇಲ್ಲಿಂದ ಈ ಕಡೆ ಬಂದು ಒಂದು ಶೇಖರಣೆ ಆಗ್ತದೆ ನೀರು. ಹಾಗೆ ದೇವಸ್ಥಾನದ ಒಳಗಡೆ ಹೋಗೋಣ ಬನ್ನಿ. ಇದು ಒಂದು ಗುಹೆ ಅಂತರ ದೇವಸ್ಥಾನ ಆಗಿದೆ. ಇದು ಒಂದು ಕಲ್ಲಿನ ಗುಹೆಯೊಳಗಡೆ ದೇವಸ್ಥಾನವನ್ನು ಮಾಡಿದ್ದಾರೆ. ನೋಡ್ಬೋದು ನೀವು ಆ ವಿಗ್ರಹಗಳನ್ನು. ಇಲ್ಲಿ ಶ್ರೀದೇವಿ ಮತ್ತು ಭೂದೇವಿ ಹಾಗೂ ಚನ್ನಕೇಶವ ವಿಗ್ರಹಗಳನ್ನು ನಾವು ನೋಡ್ಬೋದು. ಈ ಗೋಪುರ ಏನಿದೆ, ಇದೇ ಒಂದು ಪ್ಲೇಸಲ್ಲಿ ನಾವು ದೇವರ ಒಂದು ವಿಗ್ರಹಗಳನ್ನು ನೋಡಿದ್ದು. ನೋಡ್ಬೋದು, ಬಂಡೆಯ ಮೇಲೆ ಒಂದು ಗೋಪುರವನ್ನು ಕಟ್ಟಿದ್ದಾರೆ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಹೇಗಿತ್ತು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಯಾರಾದರೂ ಹೊಸಬ್ರು ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.